ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಕೋಟಿರುದ್ರ ಸಂಹಿತೆಗೆ ಸ್ವಾಗತ. ಈ ಭಾಗದಲ್ಲಿ ನಾವು ಹರೀಶ್ವರ ಲಿಂಗವೆಂದೇ ಪ್ರಸಿದ್ಧಿಯಾದ ವಿಷ್ಣುವಿನಿಂದ ಸ್ಥಾಪಿಸಲ್ಪಟ್ಟಿದ್ದ ಈ ಶಿವಲಿಂಗದ ಆರಾಧನೆಯಿಂದ ಭಗವಾನ್ ವಿಷ್ಣುವಿಗೆ ಸುದರ್ಶನ ಚಕ್ರದ ಪ್ರಾಪ್ತಿಯಾದುದು ಹಾಗೂ ಅದರಿಂದ ಆದಂತಹ ದೈತ್ಯ ಸಂಹಾರದ ಕಥೆಯನ್ನು ಕೇಳಲಿರುವೆವು. ವ್ಯಾಸರು ಹೇಳುತ್ತಾರೆ, ಸೂತ ಪುರಾಣಿಕರ ಮಾತನ್ನು ಕೇಳಿ ಆ ಮುನೀಶ್ವರರು ಅವರನ್ನು ಭೂರಿ ಪ್ರಶಂಸಿಸಿ ಲೋಕಹಿತದ ಕಾಮನೆಯಿಂದ ಹೀಗೆ ಕೇಳಿದರು. ಋಷಿಗಳು ಕೇಳುತ್ತಾರೆ, ಸೂತ ಪುರಾಣಿಕರೇ, ನೀವು ಎಲ್ಲವನ್ನೂ ತಿಳಿಯುತ್ತಿರುವಿರಿ, ಅದಕ್ಕಾಗಿ ನಾವು ನಿಮ್ಮಲ್ಲಿ ಕೇಳುತ್ತಿರುವೆವು. ಸ್ವಾಮಿ, ಹರೀಶ್ವರ ಲಿಂಗದ ಮಹಿಮೆಯನ್ನು ವರ್ಣಿಸಿರಿ. ಅಯ್ಯ, ಭಗವಾನ್ ವಿಷ್ಣುವು ಶಿವನ ಆರಾಧನೆಯಿಂದ ಸುದರ್ಶನ ಚಕ್ರವನ್ನು ಪಡೆದಿದ್ದನು ಎಂದು ನಾವು ಕೇಳಿರುವೆವು. ಆದ್ದರಿಂದ ಆ ಕಥೆಯನ್ನು ವಿಶೇಷವಾಗಿ ಪ್ರಕಾಶಪಡಿಸಿರಿ. ಆಗ ಸೂತ ಪುರಾಣಿಕರು ಹೇಳುತ್ತಾರೆ, ಮುನಿವರಿಯರೇ, ಹರೀಶ್ವರ ಲಿಂಗದ ಶುಭ ಕಥೆಯನ್ನು ಕೇಳಿರಿ. ಭಗವಾನ್ ವಿಷ್ಣುವು ಹಿಂದೆ ಹರೀಶ್ವರ ಶಿವನಿಂದಲೇ ಸುದರ್ಶನ ಚಕ್ರವನ್ನು ಪಡೆದುಕೊಂಡಿದ್ದನು. ಒಮ್ಮೆ ದೈತ್ಯರು ಅತ್ಯಂತ ಪ್ರಬಲರಾಗಿ ಜನರನ್ನು ಪೀಡಿಸುತ್ತಾ ಧರ್ಮದ ಲೋಪವನ್ನು ಮಾಡತೊಡಗಿದರು. ಆ ಮಹಾಬಲಿಷ್ಠರಾದ ಪರಾಕ್ರಮಿ ದೈತ್ಯರಿಂದ ಪೀಡಿತರಾದ ದೇವತೆಗಳು ದೇವರಕ್ಷಕ ಭಗವಾನ್ ವಿಷ್ಣುವಿನಲ್ಲಿ ತಮ್ಮ ದುಃಖವೆಲ್ಲವನ್ನೂ ಹೇಳಿದರು. ಆಗ ಶ್ರೀಹರಿಯು ಕೈಲಾಸಕ್ಕೆ ಹೋಗಿ ಭಗವಾನ್ ಶಿವನ ಆರಾಧನೆಯನ್ನು ವಿಧಿವತ್ತಾಗಿ ಮಾಡತೊಡಗಿದನು. ಅವನು 1000 ನಾಮಗಳಿಂದ ಶಿವನನ್ನು ಸ್ತುತಿಸುತ್ತಾ ಪ್ರತಿಯೊಂದು ನಾಮದಿಂದ ಒಂದು ಕಮಲವನ್ನು ಏರಿಸುತ್ತಿದ್ದನು. ಆಗ ಭಗವಾನ್ ಶಂಕರನು ವಿಷ್ಣುವಿನ ಭಕ್ತಿಯನ್ನು ಪರೀಕ್ಷಿಸಲಿಕ್ಕಾಗಿ ಅವನು ತಂದ 1000 ಕಮಲಗಳಲ್ಲಿ ಒಂದನ್ನು ಅಡಗಿಸಿಟ್ಟನು. ಶಿವನ ಮಾಯೆಯಿಂದ ನಡೆದ ಈ ಅದ್ಭುತ ಘಟನೆಯು ಭಗವಾನ್ ವಿಷ್ಣುವಿಗೆ ತಿಳಿಯಲಿಲ್ಲ. ಅವನು ಒಂದು ಹೂ ಕಡಿಮೆಯಾಗಿದೆ ಎಂದು ಅದನ್ನು ಹುಡುಕಿದನು. ದೃಢತೆಯಿಂದ ಉತ್ತಮ ವ್ರತವನ್ನು ಪಾಲಿಸುವ ಶ್ರೀಹರಿಯು ಭಗವಾನ್ ಶಿವನ ಪ್ರಸನ್ನತೆಗಾಗಿ ಆ ಒಂದು ಹೂವಿನ ಪ್ರಾಪ್ತಿಯ ಉದ್ದೇಶದಿಂದ ಇಡೀ ಪೃಥ್ವಿಯನ್ನು ಸುತ್ತಿದನು. ಆದರೆ ಎಲ್ಲಿಯೂ ಆ ಹೂವು ಸಿಗಲಿಲ್ಲ. ಆಗ ವಿಶುದ್ಧ ಚೇತ ವಿಷ್ಣುವು ಒಂದು ಹೂವಿನ ಪೂರ್ಣತೆಗಾಗಿ ತನ್ನ ಕಮಲ ಸದೃಶ ಒಂದು ಕಣ್ಣನ್ನೇ ಕಿತ್ತು ಅರ್ಪಿಸಿದನು. ಇದನ್ನು ನೋಡಿದ ಎಲ್ಲರ ದುಃಖವನ್ನು ದೂರಗೊಳಿಸುವ ಭಗವಾನ್ ಶಂಕರನು ಅತ್ಯಂತ ಪ್ರಸನ್ನನಾಗಿ ಅಲ್ಲೇ ಹರಿಯ ಎದುರಿಗೆ ಪ್ರಕಟನಾದನು.
ಪ್ರಕಟನಾಗಿ ಶ್ರೀಹರಿಯಲ್ಲಿ ಹೇಳುತ್ತಾನೆ, ಹರಿಯೇ, ನಾನು ನಿನ್ನ ಮೇಲೆ ಬಹಳ ಪ್ರಸನ್ನನಾಗಿರುವೆನು. ನೀನು ಇಚ್ಛಿಸಿದ ವರವನ್ನು ಕೇಳು. ನಾನು ನಿನಗೆ ಮನೋವಾಂಛಿತ ವಸ್ತುವನ್ನು ಕೊಡುವೆನು. ನಿನಗಾಗಿ ಕೊಡದಿರುವ ಯಾವ ವಸ್ತುವು ನನ್ನ ಬಳಿ ಇಲ್ಲ. ವಿಷ್ಣುವು ಹೇಳುತ್ತಾನೆ, ಸ್ವಾಮಿ, ನಿನ್ನ ಮುಂದೆ ನಾನೇನು ಹೇಳಲಿ? ನೀನು ಅಂತರ್ಯಾಮಿಯಾಗಿರುವೆ, ಆದ್ದರಿಂದ ಎಲ್ಲವನ್ನೂ ತಿಳಿದಿರುವೆ. ಆದರೂ ನಿನ್ನ ಆದೇಶವನ್ನು ಗೌರವಿಸಿ ಹೇಳುತ್ತೇನೆ. ದೈತ್ಯರು ಇಡೀ ಜಗತ್ತನ್ನು ಪೀಡಿಸಿರುವರು. ಸದಾಶಿವನೇ, ನಮಗೆ ಸುಖ ಸಿಗುವುದಿಲ್ಲ. ಸ್ವಾಮಿ, ನನ್ನ ಅಸ್ತ್ರಶಸ್ತ್ರಗಳು ದೈತ್ಯರ ವಧೆಯಲ್ಲಿ ಉಪಯೋಗಕ್ಕೆ ಬರುವುದಿಲ್ಲ. ಪರಮೇಶ್ವರನೇ, ಅದಕ್ಕಾಗಿ ನಾನು ನಿನಗೆ ಶರಣು ಬಂದಿರುವೆನು. ಸೂತ ಪುರಾಣಿಕರು ಹೇಳುತ್ತಾರೆ, ಶ್ರೀ ವಿಷ್ಣುವಿನ ಈ ಮಾತನ್ನು ಕೇಳಿ ದೇವಾಧಿದೇವ ಮಹಾದೇವನು ತೇಜೋ ರಾಶಿಮಯ ತನ್ನ ಸುದರ್ಶನ ಚಕ್ರವನ್ನು ಅವನಿಗೆ ನೀಡಿದನು. ಅದನ್ನು ಪಡೆದು ಭಗವಾನ್ ವಿಷ್ಣುವು ಆ ಸಮಸ್ತ ಪ್ರಬಲ ದೈತ್ಯರನ್ನು ಆ ಚಕ್ರದಿಂದ ಆಯಾಸವಿಲ್ಲದೆ ಸಂಹಾರ ಮಾಡಿದನು. ಇದರಿಂದ ಇಡೀ ಪ್ರಪಂಚವು ನೆಮ್ಮದಿ ಪಡೆಯಿತು. ದೇವತೆಗಳು ಸುಖಿಗಳಾದರು. ಆ ಆಯುಧವನ್ನು ಪಡೆದು ಭಗವಾನ್ ವಿಷ್ಣುವು ಅತ್ಯಂತ ಪ್ರಸನ್ನನಾಗಿ ಪರಮ ಸುಖಿಯಾದನು. ಋಷಿಗಳು ಕೇಳುತ್ತಾರೆ, ಶಿವನ ಆ ಸಹಸ್ರ ನಾಮಗಳು ಯಾವುವು? ಅದರಿಂದ ಸಂತುಷ್ಟನಾದ ಮಹೇಶ್ವರನು ಶ್ರೀಹರಿಗೆ ಚಕ್ರವನ್ನು ಪ್ರದಾನ ಮಾಡಿದ್ದನು. ಅದನ್ನು ತಿಳಿಸಿರಿ. ಆ ನಾಮಗಳ ಮಹಾತ್ಮ್ಯವನ್ನು ವರ್ಣಿಸಿರಿ. ಶ್ರೀ ವಿಷ್ಣುವಿನ ಮೇಲೆ ಶಂಕರನ ಕೃಪೆಯಾದುದನ್ನು ಯಥಾರ್ಥವಾಗಿ ಪ್ರತಿಪಾದಿಸಿರಿ. ಏಕೆಂದರೆ ಈ ಹಿಂದೆ ಶ್ರೀಹರಿಯು ಕೈಲಾಸಕ್ಕೆ ಹೋಗಿ ಭಗವಾನ್ ಶಿವನ ಆರಾಧನೆಯನ್ನು ಮಾಡುವಾಗ ಆತನ 1000 ನಾಮಗಳಿಂದ ಸ್ತುತಿಸುತ್ತಾ ಪ್ರತಿಯೊಂದು ನಾಮಕ್ಕೂ ಒಂದು ಕಮಲವನ್ನು ಏರಿಸುತ್ತಿದ್ದನಲ್ಲವೇ? ಆ ಸಹಸ್ರ ನಾಮಗಳನ್ನು ತಿಳಿಯಲು ಋಷಿಗಳು ಕೇಳುತ್ತಿರುವರು. ಶುದ್ಧ ಅಂತಃಕರಣವುಳ್ಳ ಆ ಮುನಿಗಳ ಮಾತನ್ನು ಕೇಳಿ ಸೂತ ಪುರಾಣಿಕರು ಶಿವನ ಚರಣಾರವಿಂದಗಳನ್ನು ಚಿಂತಿಸಿ ಈ ಪ್ರಕಾರವಾಗಿ ಶಿವನ ಆ ಸಹಸ್ರ ನಾಮಗಳನ್ನು ಹೇಳಲು ಪ್ರಾರಂಭಿಸಿದರು. ಮುಂದಿನ ಭಾಗದಲ್ಲಿ ಆ ಶಿವನ ಸಹಸ್ರ ನಾಮಗಳ ಶ್ಲೋಕ ಹಾಗೂ ಪ್ರತಿಯೊಂದು ನಾಮದ ಅರ್ಥವನ್ನು ತಿಳಿದುಕೊಳ್ಳಲಿರುವೆವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.